ಕಿರ್ಗಿಸ್ತಾನ್ ಬಿಷ್ಕೆಕ್ನಲ್ಲಿ ನಡೆದ ಎರಡನೇ ಏಷ್ಯನ್ ಚೆಸ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ನಾಲ್ಕು ವಿಕಲಾಂಗ ವಿಭಾಗದಲ್ಲಿ ಹೊನ್ನಾವರದ ಸಮರ್ಥ್ ಜಗದೀಶ್ ರಾವ್ ಅವರು ಬೆಳ್ಳಿ ಪದಕ ಗಳಿಸಿದ್ದಾರೆ. ಸಮರ್ಥ್ ಅವರು ಈವರೆಗೆ ಅಂತಾರಾಷ್ಟ್ರೀಯ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಒಂದು ಚಿನ್ನ, ಮೂರು ಬೆಳ್ಳಿ, ಮೂರು ಕಂಚಿನ ಪದಕಗಳನ್ನು ಗಳಿಸಿದ್ದಾರೆ. ಇವರು ಮೈಸೂರಿನ ಅಜಿತ್ ಎಂಪಿ ಅವರಿಂದ ತರಬೇತಿ ಪಡೆದಿದ್ದರು. Chess Federation for Physically Disabled ಇಂಡಿಯಾದ ಇತಿಹಾಸದಲ್ಲಿ ಇದು ಐತಿಹಾಸಿಕ ಸಂಗತಿಯಾಗಿದೆ. ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದ ಹಣಕಾಸು ನೆರವು ಮತ್ತು ಆಲ್ ಇಂಡಿಯಾ ಚೆಸ್ ಫೆಡರೇಷನ್ ಮತ್ತು ಪಿಸಿಐನ ಸಹಕಾರದೊಂದಿಗೆ ಎಂಟು ವಿಕಲಾಂಗ ಚೆಸ್ ಆಟಗಾರರು, ಎಂಟು ಸಹಾಯಕರು, ತರಬೇತುದಾರರು, ತಂಡ ವ್ಯವಸ್ಥಾಪಕರು ಮತ್ತು ಹೆಡ್ ಆಫ್ ಡೆಲಿಗೇಟ್ಸ್ ಅವರನ್ನು ಈ ಬಾರಿ ಎರಡನೇ ಏಷ್ಯನ್ ಚೆಸ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ನಾಲ್ಕಿಗೆ ಕಳುಹಿಸಲಾಗಿತ್ತು. ಭಾರತೀಯ ಆಟಗಾರರಾದ ವೆಂಕಟಕೃಷ್ಣ ಕಾರ್ತಿಕ್ ವಿಜಯವಾಡ ಚಿನ್ನ, ಸಮರ್ಥ ಜಯರಾವ್ ಕರ್ನಾಟಕ ಬೆಳ್ಳಿ, ಜೂನಿಯರ್ ವಿಭಾಗದಲ್ಲಿ ಜಿನಾಯ್ ಅಂಕಿತ್ ಭಾಯ್ ಶಹಾ ಗುಜರಾತ್ ಬೆಳ್ಳಿ, ಆದಿತ್ಯ ಆಸಾರಾಮ್ ಘುಲೆ ಮಹಾರಾಷ್ಟ್ರ ಕಂಚು, ಬಾಲಕಿಯರ ವಿಭಾಗದಲ್ಲಿ ಶೇರಾನ್ ರೇಚಲ್ ಅಬಿ ತಮಿಳುನಾಡು ಚಿನ್ನ, ದುಕ್ರಾಶ್ರೀ ಮಾರುತಯ್ಯ ತಮಿಳುನಾಡು, ಮಹಿಳಾ ವಿಭಾಗದಲ್ಲಿ ಎಜಿಲರಸಿ ಗೋಪಾಲಕೃಷ್ಣ ಕರ್ನಾಟಕ ಅತ್ಯುತ್ತಮ ಅನ್ರೇಟೆಡ್ ಆಟಗಾರ್ತಿ ಪ್ರಶಸ್ತಿ ಪಡೆಯುವ ಮೂಲಕ ಸಾಧನೆ ಮಾಡಿದ್ದಾರೆ. ಸಿಎಫ್ಪಿಡಿ ಇಂಡಿಯಾ ಕಾರ್ಯದರ್ಶಿ ಆನಂದ್ ಬಾಬು ಮತ್ತು ಇತರೆ ಅಧಿಕಾರಿಗಳ ಅವಿರತ ಪ್ರಯತ್ನದಿಂದ ಸಾಧಕರು ಸಾಧನೆ ಮಾಡುವಂತಾಗಿದ್ದು, Chess Federation for Physically Disabled India ಎಲ್ಲ ಆಟಗಾರರು, ಸಹಾಯಕರು, ತಂಡ ವ್ಯವಸ್ಥಾಪಕರು, ಹೆಡ್ ಆಫ್ ಡೆಲಿಗೇಟ್ಸ್ ಮತ್ತು ತರಬೇತುದಾರರನ್ನು ಅಭಿನಂದಿಸಿದೆ.